ಮನೆವೇ ಅಲ್ಲ.
ಟೈಮ್ ಐದಾತಲೆ.
ಒಂತಡಿ ಒಂತಡಿ ಅಂತ.
ಇವತ್ತೇನು ಇಲ್ಲೇ ಬಾ ಬಣೆ ಹಾಕಕ್ಕೆ ಹೋಗಂತ, ನಾಳೆ ಏರ್ಕೆ ಮುಂದೆ ಉಳೋದು ಹಾಕಿ ಬರಕಂತ. ಪಾಡತ್ತ ಇವತ್ತು ಹಾಕ್ಯಾರ ಕೂತ್ಕೊಳ ತೋಟ. ಟೈಮ್ ಐದಾತಲ್ಲ ಇವತ್ತಿಲ್ಲೇ.
ನೋಡಂತೆ.
ಏನು?
ಇದು ಇನ್ಸ್ಟಾಗ್ರಾಮ್ ಮಾಡಕತ್ತೆ ನೋಡಂತಾನ.
ಏ ನೋಡಣಪ್ಪ ಆತು ತೋರ್ಸ್ಯಾರ. ಇನ್ಸ್ಟಾಗ್ರಾಮ್ನಾಗ ಏನು ಮಾಡ್ತೀಯ? ಸುಮ್ಮ ಹಾಕ್ಯಂತ ಹೋಗೋದು ಅಷ್ಟೇ ಕೆಲಸ ಮಾಡ್ದೆ. ಯಪ್ಪ ಯಪ್ಪ ಬಣೆ ಹಾಕಕ್ಕೆ ಇವತ್ತು.
ಹಾ ಬಡಿ ಹಾಕಕ್ಕಪ್ಪ ಇವ್ರು ಚಾನ ತರವಲ್ರ, ತಂಡ ಐತೆ ಚಾ ತಂಬೋಗಲೇ.
ಇನ್ನ ಚಾ ತಂದಲ್ಲ ತಪ್ಪಾಜಿ.
ಚಾ ತಂಬೋಗ ಚಾ ಕುಡಿಯತ್ತೆ. ಏ ಇವ್ರನ್ನ ತಕೊಳಪ್ಪ, ಇವ್ರ ಬರ್ಲಿ ಇವ್ರು ನೋಡ.
ಒಟ್ಟ ನಾಲ್ಕು ಲೋಡ್ ಭತ್ತದಲ್ಲ, ಎರಡು ಲೋಡ್ ರಾಗಿ ಹುಲ್ಲ ಬಣವೆ ಹಾಕಕ್ಕ. ಭಯಂಕರ ಬಿಡ ಅದ ಅಲ್ಲ. ಏ ಲೋಡ್ ದಿಮ್ನ ಬ ಕಾಣಲ್ಲ ಏನು ಹುಲ್ಲು ಲೇಟ್ ಹಾಕೊಂಡೈತಿ.
ಅಯ್ಯೋ ಉಲ್ಲ ಸಾಮಾನ್ಯ ಇಲ್ಲ.
ಬಣವೆ ಹಾಕೋದು ಇಡಾಕಲ್ಲ ಬಿಡ. ಇದು ಇದು ತುಂಡುಗೈತಲ್ಲ, ದಬ ದಬ ಒಯ್ಯಾಕ ಬಿಡಕಾಟ. ಒಂತಾಗಿರೋ ಹುಲ್ಲು ನಾವು ಒಗೆ ತಡಕಲ್ಲ ಬಿಡ. ನೋಡಲ್ಲ ಏಟ್ ಹೋಗೋದು ರೀ. ಅಣ್ಣರೆಲ್ಲರೂ ಒಗ್ಯಾಕತ್ತಾರ, ನಮಗೆ ಎಳ್ಯಾಕ ಬಿಟ್ಬಿಟ್ಟಾರ. ಒಂದು ಎರಡು ಲೋಡು ಅಷ್ಟು ತೆಗ್ದಿವಿ ಹಂಗಷ್ಟೆ. ಫುಡ್ ಬಂದೈತಿ, ಫುಡ್ ತಗೊಂಬಿಡೋಣ, ಟೈಮ್ ಆಗೈತಲ್ಲ. ಇನ್ನೂ ಒಂದು ಎರಡು ಲೋಡ್ ಐತಿ. ಹಾಗೆ ಏನೋ ಜಾಗ ಐತೆ ಹುಲ್ಲ. ಇವತ್ತಿಗೇನೋ ಟೈಮ್ ಆಗ್ಬಿಡ್ತಾರೆ. ಇನ್ನು ಅಷ್ಟು ಹುಲ್ಲು ಉಳ್ಕೊಂಡೈತಿ. ಅಲ್ಲ ಬಿಸಿಲು ಹತ್ತಿ ಬಿಡ್ತು. ಬಾಣಿ ಬಿಟ್ರ ಮಟ್ಟಿಗೆ ಆಗೈತೆ ನೋಡಿ. ಅಲ್ಲ ದಿಮ್ನಾಗ ಆಗೈತೆ ಬಣಿವೆ, ನಾನು ಟ್ರೈನ್ ಇದ್ದಂಗೆ ಐತಿ. ಇನ್ನು ಆಟೋಲ್ ಉಳ್ಕೊಂಡೈತಿ. ಮಿಕ್ಕಿದ್ದು ಅದೊಂದು ತಟಗೆ ಆ ಕಡೆಗೆ ಒಂದು ಎರಡು ಲೋಡ್ ರಾಗಿ ಹುಲ್ಲು ಐತಿ. ನಾಳೆ ಬಂದ್ ಮಾಡಕ್ಕೆ ಒಂದು ಲೋಡಿನ ಲೆಕ್ಕಕ್ಕೆ ಐತೆ ನೋಡಣ ಕರೆಕ್ಟಾಗಿ. ಅದು ಕುತ್ಕೊಂಡ್ಬಿಟ್ಟದ ಬೆಸ್ಸಾಗಿ. ಹ್ಞೂ ಇನ್ನೊಂದು ಲೋಡ್ ನೋಟ್ ಐತಿ. ಮಿಕ್ಕಿದ್ದ ನಾಳೆಗೆ. ಬಾಣಿ ಬಿಟ್ರ ಮಾಡಿ ಆಯ್ತು. ಅವನು ರೈಲ್ ಇದ್ದಂಗೆ ಐತಿ. ಏನ ಸಣ್ಣಪ್ಪ ಹಂಗೆ ಅಲ್ಲಿಂದ ಇಲ್ಲಿಗೆ ಊದ ಗದೆ.
ಹ್ಮ್
ಈಗ ಎಂತ?
ಎಂತಲ್ಲ ಎಂತಲ್ಲ ರೈಟ್.
ಹಾಂ ರೈಟ. ಬಿಸಿಲು ಹತ್ಬಿಡ್ತು ಬಿಡ ಅಲ್ಲೇ ಅದಲ್ಲ. ಏಯ್ ಟೈಮ್ ಎಷ್ಟು ಅದಲ್ಲ? ಅಯ್ಯ ಅಲ್ಲಿ ಹನ್ನೊಂದು ಗಂಟೆ ಟೈಮ್ ಹತ್ತು ಬಿಡ್ತಾ, ಬಿಸಿಲು ಹತ್ಬಿಡ್ತಲ್ಲ.
ನಡ್ರ ಮತ್ತೆ ಬಿಸಿಲು ಹತ್ತಿ ಬಿಟ್ರ ಅಲ್ಲ ಬಿಡ. ಅಲ್ಲ ಅಲ್ಲ, ಬಿಸಿಲು ಹತ್ತಿದ್ಮೇಲೆ ಕೆಲಸ ಅಲ್ಲ ಅಂದೆ.
ಹ್ಞೂ ಬಿಸಿಲು ಹತ್ತಿದ ಮೇಲೆ ಕೆಲಸನ ಅಲ್ಲ ಅದು.
ಹ್ಞೂ ಅದೇನ ಇಬ್ಬನ್ಯಾಗ ಮಾಡ್ಕೊಳಕ್ ಏಡತ್ತಿದ್ರ ಅದು ಸ್ವಲ್ಪ ಅವ ನೆರಳದ್ದಾಗ.
ಮನೆಗೆ ಹೋಗ್ತಾರ ಅದು ಅಷ್ಟೇ ಅದು ಕೆಲಸ. ಹೌದು, ನೆರಳಿದ್ದಾಗ ಪಜ್ ಬಿಡಕ್ಕೆ ಹೋತತ್ತು
ಬಿಸಿಲದ ಮೇಲೆ ಅಲ್ಲ ಅದೇ ಸುಂಕದ ಕಡ್ಸಿ ಕಡ್ಸಿ ಮನುಷ್ಯನ ಎದಕ್ಕೆ ಬರ್ತ ಕೆರ್ದ ಕೆರ್ದ ಬಾಯಲ್ಲಿ ಅಷ್ಟು ಕೈ ಕಾಲು ತಕೊಂಡು ಬಿಡಂ ಬಲ್ಲಿ ಜಾಡ.
ಬಿಸಿಲು. ಅನ್ನ ಇವಾಗ ಕರ್ಕೊಂಡು ಅರ್ಧನ ಕೈ ಕಮಕ ತೊಳೆದೆ ಅಂದ್ರೆ ಅರ್ಧ ಕೆಲಸ ಬಗೆಹರ್ದಂಗೆ.
ಹ್ಞೂ ಇವತ್ತಿನ ಎಪಿಸೋಡ್ ಇವತ್ತಿಗೆ ಅಲ್ಲ, ಇವತ್ತಿನ ಎಪಿಸೋಡ್ ಮುಗಿಸ್ಬಿಡದೆ.